ಇದು ಸೊ ನಿನ್ನೆ ಕಂಟಿನ್ಯೂಷನ್ ವ್ಲಾಗೆ.
ಗುಡ್ ಮಾರ್ನಿಂಗ್ ಅಪ್ಪ.
Good morning the. So ಇವತ್ತು ಸೆಕೆಂಡ್ ಡೇ ನಮ್ಮ wayanadಲ್ಲಿ. ಇವಾಗ ಅಪ್ಪ ಮಗ ಇಬ್ಬರು ಎದೊಳ್ತಿದ್ದಾರೆ. ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಇವತ್ತು? ದಿಲೀಪ್ ಎಲ್ಲೋಗೋಣ ಇವತ್ತು?
ಕೇರಳ ಇನ್ನೊಂದ್ಸಲಿ ಹೋಗಲ್ಲ ಕೇರಳ.
ಕೇರಳಗೆ ಬಂದಿರೋದು ಮಗನ. ಇವತ್ತೆಲ್ಲೆಲ್ಲಿ ಕರ್ಕೊಂಡು ಹೋಗ್ತೀವಿ Vinay?
ಇವತ್ತು ಹೇಳಿದ್ನಲ್ಲ ಅವಾಗಲೇ.
ಇನ್ನೊಂದ್ಸಲಿ.
Hi friends, good morning, welcome to Sushmitha Vinay Kannada vlog. So ನಾವು ಫಸ್ಟ್ ಡೇ ಹೇಗಿತ್ತು ಅಂತ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಇದು ನಮ್ಮ ಸೆಕೆಂಡ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು wayanadಲ್ಲಿ. ಸೊ ತುಂಬಾ ಚೆನ್ನಾಗಿದೆ, ಅಂದರೆ ಕೋಲ್ಡ್ ವೆದರ್ ಆಗಿದೆ. ಸೊ ಇವತ್ತು ನಾವು ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ನೈನ್ ಹಂಡ್ರೆಡ್ ಕಂಡಿ ಅಂತ ಹೇಳಿ ಸೊ ಗ್ಲಾಸ್ ಬ್ರಿಡ್ಜ್ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ನಾವು ಹೋಗಿದ್ದು ಮಡಿಕೇರಿಯಲ್ಲಿ, ಬಟ್ ಇವಾಗ the longest ಇರುವಂಥದ್ದು ಬಂದು wayanadಲ್ಲೇ ಗ್ಲಾಸ್ ಬ್ರಿಡ್ಜ್ ಫಸ್ಟ್ ಸ್ಟಾರ್ಟ್ ಆಗಿದ್ದಿಲ್ಲೇ ಅದು. ಹಾಗಾಗಿ ಸೊ ಹೋಗೋಣ, ಮತ್ತು ಸ್ವಿಂಗು ಕೂಡ ಇದೆ, ಸೊ ನೋಡ್ಕೊಂಡ್ ಬರೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೋಗ್ತಾ ಇದೆ.
ಸೊ ಮತ್ತೆ ಇವತ್ತು ಬೇರೆ ಸಖತ್ತು, ನಿನ್ನೆ ಇವತ್ತು ಎಲ್ಲ ಸಖತ್ ಚೆಕ್ಕಿಂಗ್ಸ್ ನಡೀತಿದೆ. ಯಾಕೆಂದ್ರೆ ಇವತ್ತು ಆ್ಯಕ್ಚುಲಿ ಎಲೆಕ್ಷನ್ ಇದೆ ಇಲ್ಲಿ ಕೇರಳದಲ್ಲಿ.
ಹೌದು,
ಸೊ ಸಿಕ್ಕಾಪಟ್ಟೆ checking, five five kilometres ten ಕಿಲೋಮೀಟರ್ಸ್ಗೆಲ್ಲ ಸಖತ್ ಚೆಕ್ಕಿಂಗು. ಸೊ ಯಪ್ಪ, ಈ ಟೈಮಲ್ಲಿ ಯಾಕನ ಬಂದು, ನಾಳೆ ಬೇರೆ ಬಂದೆಲ್ಲ ಆ್ಯಕ್ಚುಲಿ, ಯಾಕೆಂದರೆ ನಾಳೆ ಎಲೆಕ್ಷನ್ ಆ್ಯಕ್ಚುಲಿ. ಸೊ ಎಲ್ಲ ಬಂದಿರುತ್ತೆ. ಸೊ ನೀವುಗಳು ಯಾರನ್ನ ಬರ್ಬೇಕಾದ್ರೆ ಫಸ್ಟು ಏನು ಎತ್ತ ಎಲ್ಲ ತಿಳ್ಕೊಂಡು ಬ್ಯಾಕ್ಗ್ರೌಂಡ್ ಯೋಚನೆ ಮಾಡ್ಕೊಂಡು ಬನ್ನಿ.
ಸೊ ತುಂಬಾ ಜ ಏನಂದ್ರೆ ನಮಗೆ ಈ ಕಡೆ ಟೀ ಎಸ್ಟೇಟ್ ತುಂಬಾನೇ ಸಿಗುತ್ತೆ ಇಲ್ಲಿ ನೋಡ್ಬೋದು. ಸೊ ಎಲ್ಲ ಕಡೆ ತುಂಬಾನೇ ಜಿಪ್ ಲೈನ್ಸು, ಅಡ್ವೆಂಚರ್ಸ್ ಗೇಮ್ಸ್ ಪ್ರತಿಯೊಂದು ಇದೆ. ಸೊ ನಾವು ಹೋಗಿದ್ದು ಚೆನ್ನಾಗಿತ್ತು ಮೂಡಿ ಬುಡ್ಚಿ ಅಂತ ಹೇಳಿ, ಅದು ಲಾಂಗೆಸ್ಟ್ ಜಿಪ್ ಟ್ರೈ ಜಿಪ್ ಲೈನ್ ಇರುತ್ತೆ. ಮತ್ತು ಸೈಕಲ್ ತೋರಿಸಿ ತುಂಬ ಕಡೆ ಇದೆ. ಸೊ ನಾನು ಇನ್ಫಾರ್ಮೇಷನ್ಸ್ ಕೊಡ್ತೀನಿ ನಿಮ್ಗೆ ಲಾಸ್ಟಲ್ಲಿ, ಯಾವ ಯಾವ ಕಡೆ ಏನೇನು ಪ್ರೈಸಸ್ ಆಯಿತು, ಎಲ್ಲೆಲ್ಲಿ ಏನೇನು ಕಾಸ್ಟ್ಲಿ ಅನಿಸ್ತು ನಮಗೆ, ಅಥವಾ ಎಲ್ಲಿ ರೀಸನಬಲ್ ಅನಿಸ್ತು, ಪ್ರತಿಯೊಂದು ಇನ್ಫಾರ್
ನಮ್ದೊಂದು ಬಜೆಟ್ ಫ್ರೆಂಡ್ಲಿಯಾಗಿ ಎಲ್ಲ ಹೇಳ್ತೀವಿ, ಅದು ನೀವು ಫಾಲೋ ಮಾಡ್ಕೊಳ್ಳಿ, ನಿಮ್ಗೆ ಯೂಸ್ ಆಗ್ಬೋದು ಹೋದರೆ. ಯಾಕೆಂದರೆ ಇಲ್ಲಿ wayanad ಅಂದರೆ ಸ್ವಲ್ಪ ಕಾಸ್ಟ್ಲಿ, ನಾವು ಅಂದ್ಕೊಂಡ್ರೆ ಹಂಗಿಲ್ಲ.
ಕಾಸ್ಟ್ಲಿ ಏರಿಯಾ. ಹೌದು,
ಒಂದು ಫುಡ್ಡಿಂದ ಹಿಡಿದು ಎಲ್ಲಾನು ಕಾಸ್ಟ್ಲಿನೇ. ಮತ್ತು ನಮ್ಮ ಕಡೆ ಥರ ಫುಡ್ಗಳು ಸಿಗಲ್ಲ.
ಹ್ಞೂ ಅದೊಂದು ಡ್ರಾಬ್ಯಾಕ್ ನಮಗೆ.
ಅಲ್ಲೆಲ್ಲೋ ಇರುತ್ತೆ. ಕಲಾಪ ಕಲ್ಲಪಟ್ಟಿ ಅನ್ನೋ ಒಂದು ಊರಲ್ಲಿ ಮಾತ್ರ, ಅದು ಸೌತ್ ಉಡುಪಿ ಅನ್ನೋ ಒಂದು ಹೋಟ್ಲಿತ್ತು, ಅಲ್ಲಿ ಹೋಗಿದ್ದೋ ವೆಜ್ಗೆ. ಅದು ಬಿಟ್ಟರೆ ಎಲ್ಲೂ ನಮ್ಮ ಕಡೆ ಥರ ಫುಡ್ಗಳು ಸಿಗಲ್ಲ.
ದಿಲೀಪು ಅಷ್ಟೇ ಎಂಜಾಯ್ ಮಾಡ್ತಿದ್ದಾನೆ, ನಮ್ಮ ಅತ್ತೆನೂ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಏನಂತಂದ್ರೆ ಏನೂ ಆಡಲ್ಲ, ಸುಮ್ಮನೆ ಅವರು ದಿಲೀಪ್ ನೋಡ್ಕೊಳ್ತಾರೆ. ಹಂಗೂ ಇವಾಗ ಹೇಳಿದೀವಿ ಒಂದು ಜಿಪ್ ಲೈನ್ ಆಡಿ ಅಂತ
ದಿಲೀಪುನ ದಿಲೀಪುನ ಆಡಿಸ್ರಿ ಅಂದ್ರೆ ದಿಲೀಪನು ಆಡ್ಸಲ್ಲ, ನಾನು ಆಡ್ಸಲ್ಲ ಆಡ್ಸಲ್ಲ ಅಂತಾರೆ. ಯಾಕೆಂದ್ರೆ ದಿಲೀಪಂಗೆ ಐತ ಭಯ ಇಲ್ವಾ, ನಮ್ಮ ಅಮ್ಮಂಗೆ ಜಾಸ್ತಿ ಭಯ.
Continue on State Highway twenty-nine for four kilometers.
ನಾನು ಅವ್ನು ಕಳ್ಸಲ್ಲ, ನಾನು ಅವ್ನು ಆಡ್ಸಲ್ಲ.
ಅಂತಾರೆ. ಸೊ ವಿನಯ್ ಅವ್ರಿಗೆ ಹೇಳ್ತೀವಿ ಇವಾಗ ಜಿಪ್ ಲೈನ್ ಗ್ಲಾಸ್ ಬ್ರಿಡ್ಜಿಗೆ ಬರ್ತೀರಾ ಈಗ ಹೋಗ್ಲಿ?
ನೋಡೋಣ, ಟ್ರೈ ಮಾಡಿ.
ಟ್ರೈ ಮಾಡ್ತೀನಿ, ಭಯ ಅವರಿಗೆ.
ಏನ್ ಮಾಡ್ಲಿ, ಅದು ತಲೆ ಗಿಲೆ ಸುತ್ತ ಬಿದ್ದೋಗ್ಬಿಟ್ರೆ ಕಷ್ಟ.
ಹೌದು, ಅದೊಂದು ಬೇರೆ ಭಯ. ಸೊ ಹೋಗಿ
ಆ್ಯಕ್ಚುಲಿ ಲೋ ಬಿ ಪಿ ಇರೋರಿಗೆ ಸ್ವಲ್ಪ ಹೈಟ್ ಎಲ್ಲ ಆಗಲ್ಲ.
ಸೊ ಹೋಗಿ ಇವತ್ತೆಲ್ಲ ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಬಿಡದೆ ಕೊನೆವರೆಗೂ ನೋಡಿ. ಸೊ ಕಂಪ್ಲೀಟ್ wayanadಲ್ಲಿ ನಾವು ಏನೇನು ಎಂಜಾಯ್ ಮಾಡ್ತೀವಿ ಪ್ರತಿಯೊಂದು ಕೂಡ ಅಪ್ಡೇಟ್ ಕೊಡ್ತೀವಿ.
So beautiful place tea estate. So ನಾವು ಒಂದೆರಡು ಫೋಟೋ ಮತ್ತು ಒಂದು ರೀಲ್ಸ್ ಮಾಡೋಣ ಅಂತ ಬಂದಿದ್ದೀವಿ. ದಿಲೀಪ್ ನೋಡಿ ಇಲ್ಲಿದ್ದಾನೆ. ಅಯ್ಯ, ಹೇಗನ್ಸ್ತಿದೆ? ಚೆನ್ನಾಗಿದೆಲ್ಲ? ಸೊ ಫ್ರೆಂಡ್ಸ್, ನಾವಿವಾಗ ಜೈಂಟ್ ಸ್ವಿಂಗಿಗೆ ಬಂದಿದ್ದೀವಿ. ವಿನಯ್ ಬರ್ತಿಲ್ಲ, ನಾನು ಒಬ್ಳನ್ನೇ ಹೋಗು ಹೋಗು ಅಂತಿದ್ದಾನೆ. ನಮ್ಮ ಅತ್ತೆ ದಿಲೀಪ್ ಹಠ ಮಾಡ್ತಾನೆ ಅಂತ ಅಲ್ಲೇ ನಿಂತಿದ್ದಾರೆ. ಸೊ ಅಂತ ಸೊ ಇದು ಆ, ಎಷ್ಟು ದೊಡ್ಡದಿದೆ ಮೇಲಿಂದ, ಭಯನೇ ಆಗುತ್ತೆ.
ಹ್ಞೂ.
ಸೊ ಇದು ರಿಲೀಸ್ ಆಫ್ ಲಯಬಿಲಿಟಿ ಡಿಕ್ಲರೇಷನ್ ಅಂತ. ಸೊ ನಮ್ಗೇನಾರು ಆದರೆ ನಾವೇ ಜವಾಬ್ದಾರಿ ಅಂತ ಬರ್ಕೊಡ್ತಾರದು ಇದು. My own risk and liabilities in case of I sustain injury during the above said activity. I will not prefer any claim of my account against. ಭಯನೇ ಆಯ್ತೈತೆ. ಏನಾರು ಆಗುತ್ತಾ?
ಏದು ಆಗಲ್ಲ, ಅದು ರೂಲ್ಸ್.
ರೂಲ್ಸ್ ಅಷ್ಟೇನಾ?
ಇದು ಒಂದು ಅಡ್ವೆಂಚರ್ ಆಕ್ಟಿವಿಟಿ ಬಂದು ಎಲ್ಲಾರು ಇದು.
ಬಟ್ ಸೇಫ್ ಇದೆಯಾ?
ಸೇಫ, ಪಕ್ಕಾ ಸೇಫ.
ಗುರ್ಜಿ ಮೇಲೆ ಭಾರ ಹಾಕಿ ಸೈನ್ ಹಾಕೋದು.
How many?
One one person.
One person, one person.
Any adverse medical physical conditions? ತುಂಬ ಭಯ ಆಗ್ತಿದೆ, ಕೂತಿದ್ದೀನಿ. ಸಖತ್ ಅಡ್ವೆಂಚರಸ್ ಆಗಿರುತ್ತೆ. ಯಾರಾದ್ರೂ ಬಂದ್ರೆ ಟ್ರೈ ಮಾಡಬೇಡಿ please. I should hold like this or like this?
Just just hold however you want. That's it.
Sir, anyone got unconscious from here?
No, no.
Scary.
No, it's okay, no problem. ಅದೇನೂ ಆಗಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಗುತ್ತೆ, ಆಮೇಲೆ you like it.
ಹಾಂ,
Just thinking too much, that's why. Just free your mind.
ಇಲ್ಲ.
Just try it.
ಇದು ಇಟ್ಕೊಂಡಿರ್ಬೇಕಾ?
ಮಾಡ್ತಿದ್ದೀವಿ ವಿಡಿಯೋ ಇದನ್ನೆಲ್ಲ ಹಾಕೋಬೇಕಾ?
ಹಾಂ ಹಾಂ.
വരുന്നില്ലേ? ഓണാക്കാൻ പോയിട്ടുള്ളൂ.
Just hold it. You're okay with this hand, right?
Yeah, I love it. Have to hold like this?
You just need to hold, that's it.
Just keep it straight like this. Yeah, yes. No, it's good. You can free your hands also, no problem.
മൂപ്പരവിടെ ഇതാക്കി.
I will start starting the on
വരുന്നുണ്ടല്ലോ.
The direction whichever you want. First, after the fall, right, you will be swinging. At that time, you lift your hands so you can have a good view. Just make sure to keep it steady straight up from there. I will tell you when to keep it steady. That's it.
ಸಖತ್ ಅಡ್ವೆಂಚರಸ್ ಆಗಿರುತ್ತೆ. ಯಾರಾದ್ರೂ ಬಂದ್ರೆ ಟ್ರೈ ಮಾಡಬೇಡಿ please.
You can
I should hold like this or like this?
just just hold however you want.
അതന്നെ.
Okay. Vinay.
എന്നാ ഉസാമ അവിടുന്ന് വീഡിയോ എടുത്ത് കൊടുക്ക്.
Vinay.
പണ്ടാരം
ನಂಗೆ ಇಲ್ಲಿಂದ ನನಗೆ ಭಯ ಆಗಿದ್ದು ಅದಕ್ಕೆ.
Vinay. Fine.
ಬಿಡಿ. ಅವ್ರ ಕೈಲೇ ಕೊಟ್ಬಿಟ್ಟಿದ್ದೀನಪ್ಪ ವಿಡಿಯೋ ಮಾಡಕ್ಕೆ.
Okay okay Vinay, Vinay, Vinay,
ನನ್ಗೆ ಇಲ್ಲಿಂದ ನನಗೆ ಭಯ ಆಗಿದ್ದು.
Vinay, it's fine. Okay. Fine. Vinay, Vinay, ಲಡ್ಕ Vinay,
starting ಅಲ್ಲಿ ಸ್ಟಾರ್ಟಿಂಗ್ ಅದು.
Vinay. ಅಪ್ಪ. Sir, make video in that.
Move in the direction whichever you want the camera.
ಸತ್ತೆ ನಾನು ಅಪ್ಪ. Sir, it's really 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 thrilling.
Take off my photo from here. Vinaya ಜೀವನದಲ್ಲಿ
ನಂಗೆ ಗೊತ್ತಿಲ್ಲ, ಅದಕ್ಕೆ ನಾನು ಬರಲ್ಲ ಅಂದಿಲ್ಲಪ್ಪ.
ಊಫ್.
ನಿಂಗೆ ಇನ್ನೊಂದು ಹೇಳಿಲ್ಲ ಅಲ್ವಾ, ಹೊಂಡದ ತಲೆ ಸುತ್ತಿ ಬಿದ್ದೋಗಿದೆ, ಅದಕ್ಕೆ ಹೋಗ್ಲಿಲ್ಲ ನಾನು ಇದಕ್ಕೆ.
It's
ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಸಾಕಾಯ್ತು, ಮಾಡಿದೆ. ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಅಂತಾನೆ ಹೇಳ್ಬೋದು.
ಯಾವ ಬನ್ನಿ ಜೈಂಟ್ ವೀಲ್ wayanad ಕಡಲೆಪಟ್ಟಿಗೆ ಮಾಡಿ.
ಫ್ರೆಂಡ್ಸ್, ನಾನು ಹೋಗಿ ಬಂದೆ ಈಗ. ಎಷ್ಟು ಸೇ scary ಆಗಿದೆ ಅಂದರೆ ಇನ್ನೊಂದ್ಸಲ ಟ್ರೈನೇ ಮಾಡಬಾರ್ದು, ಅಷ್ಟು ಭಯ ಆಯ್ತಿದು.
Wonderla, Toyota, Coca Cola.
ಸೊ ಇದು ಇದೇನಿದೆ, ಇದು ಫುಲ್ ಮೇಲ್ ಹೋಗುತ್ತೆ ಹಿಂಗೆ. ಸೊ ಮೇಲ್ ಹೋಗಿ ಒಂದು ಸ್ವಿಂಗ್ ಆಗುತ್ತೆ. ಎರಡು ಸ್ವಿಂಗ್ವರೆಗೂ ನಮಗೆ ತುಂಬಾ ಭಯ ಆಗ್ತಾನೆ ಇರುತ್ತೆ. ನೀವು ನೋಡ್ಬೋದು.
Will put map address also.
ಅಪ್ಪಾ.
Yeah, per person.
ಮಾಡ್ಕೊ, ವಿಡಿಯೋ ಮಾಡ್ಕೊ, ನಾನು ಇಲ್ಲೇ ಇರ್ತೀನಿ.
So you can start from here like this.
From here.
Yeah. This is not. A, this is all Indian.
ಹಾಂ, ಇಲ್ಲಿ ನೋಡು ಇಲ್ಲಿ ನೋಡಿ ಕೋಳಿ.
That's a wild bird actually. That one? That's a squirrel. That uh, same like squirrel.
Wild.
No, no, no. That one is a wild one. That's from China actually.
ತಿಲ್ಪ right ಬಾ, ಕಚ್ಬಿಡುತ್ತೆ.
This is from Malaysia actually.
ಇಲ್ಲಿ ಮೊನ್ನೆ ದೊಡ್ಡದು ಇಲ್ಲಿ ನೋಡಿ, ಇಲ್ಲೊಂದು ಬಂತು.
This is this is also from China actually. This both both this.
ಹೋಗು ಹೋಗು ಹೋಗು, ಕಚ್ಚುತ್ತೆ, ಹೋಗು ಹೋಗು.
The size will be different. Sir. This one. Yeah.
ತಿಲ್ಪ ಚೆನ್ನಾಗಿದ್ಯಾ? ತಿರ್ಗಿ ಕಡೆ ಸೂಪರ್ ಅನ್ನು. ಕೈ ಎತ್ತುದಿಲ್ಲಿ. ಹೋಗಿ ಹಿಡ್ಕೋತಿಯಲ್ಲ, ಎಲ್ಲ ಹಿಡ್ಕೋ.
Nah. Go. No, no. Go, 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 go. One. Come.
ಬಿಡೋ, ಹೋಗ್ಲಿ Vinay.
So you can show the hand. Let, let me come back.
Carry food.
You can show this hand.
Vinay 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 ತಿಂತಿದೆ. Vinay ತಿಂತಿದೆ Vinay.
No, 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 no. It won't bite. Like, show. Okay. Okay. Keep the hand like that. Okay, you can come. Ah.
Is a pet lover.
ഈ സാധനത്തിന് ഒരു പത്തെണ്ണം.
Dilip, what you
That's not rat actually, that's hamster.
This one, this that baby, right?
Yeah,
Yeah, that's
Dili,
This
Okay.
ಬಾ ಈ ಕಡೆ, ಬಾ ಈ ಕಡೆ ಬಾ ದಿಲಿ. ಸರ್, ಗೊತ್ತಾಗಲ್ಲ ಅವನಿಗೆ. ಕಮ್ ಸರ್ ಸರ್ ಸರ್.
In the movies and you see all
Ah, yeah, yeah, yeah. Ah, the same.
ಅಮ್ಮ.
ಕಚ್ಬಿಟ್ಟು ಕಚ್ಚು ಕಚ್ಚು ಮಾಡ್ತಿದ್ದು ಕಚ್ಚು.
നമ്മുടെ ഫുഡ്.
Rabbit.
ಅಪ್ಪ, ಸ್ನೇಕ್ ನಲ್ಲೋಡು, ಸ್ನೇಕ್ ಅಲ್ಲಿ, ಪೈಥಾನ್ ಸ್ನೇಕ್ ಮಗನೇ, snake.
Come.
Sir sir sir, no sir, no sir,
Come.
So stand, uh, stand on the sticker.
ಬೇಡ ಕಣೋ.
ಅಪ್ಪ ಅಪ್ಪ.
ರೀ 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 ಹಂಗ್ sir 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 he's coming.
Ah, okay, no problem.
That's okay. Don't talk to me.
Hold in your hand. Snake one, huh? Sure, snake one.
ನಂಗೆ ಸ್ನೇಕ್ ಅಂದ್ರೆ ಇಷ್ಟ. Love you.
Okay, bro. Look at the camera. Give me some poses. Can you uh, stretch your hands a bit? I can't see the snake there. Yeah, that's that's good.
Okay okay. ಎಲ್ಲ ಆಟ ಆಡಾಯಿತು. ನಮ್ಮ ಅತ್ತೆ ಅಲ್ಲಿ ಮೀಟ್ ಮಾಡ್ತಾರೆ, ವಿನಯ್ ಇನ್ನೂ ಬರಲಿಲ್ಲ. ಸೊ ಯಾರು ಬಂದರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಸೊ ಇದು near Soochipara water falls counter ಇದು wayanadಲ್ಲಿ. ಮ್, ಒಳಗಡೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಎಲ್ಲ. ಮಿಕ್ಸು ಪೈಥಾನ್ ಎಲ್ಲನೂ ಆ, ಕೈ ಮೇಲೆಲ್ಲ ಇಟ್ಟು ಫೋಟೋ ತೆಗೆಸ್ಕೋಬೋದು. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ವಿನಯ್ಗೋಸ್ಕರ. ಟ್ರಿಪ್ನ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಆಯ್ತಾಯ್ತು. ತಗೊಳ್ಳಲ್ಲ.
Bro, one fifty, sir.
So ಇದು Soochipura water falls ಹತ್ರ ಬಂದಿದ್ದೀವಿ.
Change.
ಸೊ ನಾನು ಗ್ಲಾಸ್ ತೊಗೊಂಡಿದ್ದೆ. ಇದೇನಂದ್ರೆ ನಮಗೆ ಜಸ್ಟ್ ತೊಗೊಂಡಿದ್ದಿನ ಅಷ್ಟೇ ಯೂಸ್ ಆಗೋದು.
Sir, anything food will get in down?
ಯಾಕಂದರೆ Dilip ಆಮೇಲೆ
Uh, down uh, last shop, uh, fast food item.
ತೊಗೊಂಡಾದ್ಮೇಲೆ ಹೊಡೆದಾಕ್ಬಿಡ್ತಾನೆ. So one ಡೇಗೆ ಆಯಿತು.
Ah,
Inside.
because we can, or we can take the money, you know, so we can carry money or we don't need.
ಕೊಡಿಸ್ತೀವಿ ಕೊಡಿಸ್ತೀವಿ. so ಇದೆಲ್ಲ ಶಾಪಿಂಗ್ಗೆ. So ಚೆನ್ನಾಗಿರೋದು ಏನಾದ್ರು ತಗೋಬಹುದು. ನಮ್ಮ ವಿನಯ್ ಏನು ತಗೊಂಡ್ರು? ತಗೊಳ್ತೀರಾ ಇದು?
Huh?
ತಗೋತೀಯಾ?
ಬೇಡಪ್ಪ. ರೆಡಿಯಮ್ಮ?
ಸೊ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಟಿಕೆಟ್ ಎಲ್ಲ ತೊಗೊಂಡಾಯ್ತು, ಚೆಕ್ಕಿಂಗ್ ಆಯಿತು. ನಮ್ಮ ಅತ್ತೆ ದಿಲೀಪ್ನ ಕರ್ಕೊಂಡು ಬರ್ತಿದ್ದಾರೆ. ಸೊ ಏನಂತ ಅಂದರೆ ನಮಗೆ ವಾಟರ್ ಫಾಲ್ಸ್ ಹತ್ರನೇ ಡ್ರೆಸ್ ಚೇಂಜಸ್ಗೆಲ್ಲ ಅಲೋ ಇದೆಯಂತೆ. ಸೊ ಮೇಲ್ಗಡೆ ಏನೂ ಇಲ್ಲ. ನಮಗೆ ಸೋಚಿಪುರ ವಾಟರ್ ಫಾಲ್ಸಲ್ಲಿ ಪ್ರೈಸ್ ಬಂದು ಒನ್ ಫಿಫ್ಟಿ ಒನ್ ಫಿಫ್ಟಿನ ತೊಗೊಂಡ್ರು. ಮತ್ತು ಇದು ಪೆಟ್ ಅನಿಮಲ್ಸ್ ಇತ್ತಲ್ಲ, ಸೊ ಅಲ್ಲಿ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತು ಸುಮಾರು ಕಡೆ ನಮಗೆ ರೀಸನಬಲ್ ಆಗಿದೆ, ಮತ್ತು ಕೆಲವೊಂದು ಕಡೆ ತುಂಬಾ ಕಾಸ್ಟ್ಲಿ ಇದೆ. ಇವತ್ತು ಜೈಂಟ್ ಸ್ವಿಂಗ್ ಹೋಗಿದ್ವಲ್ಲ, ಸೊ ಅಲ್ಲಿ ಬಂದು five hundred rupees. But experience ಮಾತ್ರ ಅಲ್ಟಿಮೇಟ್, ನೆಕ್ಸ್ಟ್ ಲೆವೆಲ್ ಅಂತ ಅನ್ಬೋದು. ನಮ್ಮ ಅತ್ತೆ ಟಿಫನ್ ಮಾಡಿರಲಿಲ್ಲ, ನಾವೆಲ್ಲ ಮಾಡಿದ್ವಿ. ಅಂದರೆ ನಾನು ಒಂದು ಅರ್ಧ ಪೂರಿ ತಿಂದಿದ್ದೆ, ನನಗೂ ಯಾಕೋ ತಿನ್ನೋಕ್ಕಾಗಲಿಲ್ಲ. ಅವ್ರು ಬೆಳಗ್ಗೆ ಬೆಳಗ್ಗೆ ಪೂರಿ ಬೇಡ ಅಂತ ಬಂದಿದ್ದರು. ನಾನು ಆಟ ಆಡೋದು ನೋಡಿ ಅವರು ಕಾರ್ಗೆ ಹೋಗ್ಬಿಟ್ಟು ಬಂದು ತಿನ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು ಟೆನ್ಷನ್ಗೆ. ಅಪ್ಪ. ಸೊ ಕಾಡಿದು ಫಾರೆಸ್ಟ್, ನಡ್ಕೊಂಡು ಹೋಗ್ತಾ ಇದ್ದೀವಿ.
ಅಪ್ಪ ಎಲ್ಲಿ ಅಪ್ಪ?
ಅಪ್ಪ ಬರ್ತಿದೆ ಬಾ.
ಹಾ?
ಸೊ ದಿಲೀಪ್ ಬಂದು ಒಂದು ನಿಮಿಷ ನಾವು ಇಲ್ದಿದ್ರೆ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತಾನೆ ಇರ್ತಾನೆ. ನಮ್ಮ ಅತ್ತೆಗೆ ಇರಿಟೇಟ್ ಮಾಡಾಕ್ಬಿಡ್ತಾನೆ ಅಲ್ವಮ್ಮ, ಅಪ್ಪ ಎಲ್ಲಿ ಅಮ್ಮ ಎಲ್ಲಿ, ಅಪ್ಪ ಎಲ್ಲಿ ಅಮ್ಮ ಎಲ್ಲಿ ಅಂತ.
ಹ್ಮ್
ಸೊ ಸುಮಾರು
ಮನೇಲಿದ್ರೆ ಅಟ್ಲೀಸ್ಟ್ ಕೆಲ್ಸಕ್ಕೆ ಹೋಗೋರೆ ಅಂತ ಸುಮ್ಮನೆ ಇದು ಮಾಡ್ಕೊಂಡು ಹೋಗ್ತಾ ಇರ್ತೀನ.
ಹ್ಞೂ ಹ್ಞೂ
ಆ ಮನೆ ಒಳಗೆ ಆಡ್ತಾನೆ ಸೈಕಲ್ಲು ಆಟ ಸಾಮಾನೆಲ್ಲಾನು. ಇಲ್ಲಿ ಆಚೆ ಬಂದ್ಬಿಟ್ರೆ ಅವ್ರನ್ನೇ ಹಿಡ್ಕೊಂಡ್ಬಿಡ್ತಾನೆ ಜಾಸ್ತಿ. ಹೇಳಿದ ಮಾತೇ ಕೇಳಲ್ಲ ಅವನು.
ಕೇಳಲ್ಲ.
ಮನೇಲಿದ್ರೆ ಹಂಗು ಹಿಂಗು ಕೇಳ್ಕೊಂಡು ಇರ್ತಾನೆ, ಇಲ್ಲ ಅಂದ್ರೆ ಕೇಳಲ್ಲ. ಏನ್ ಮಾಡೋದು? ಅದಕ್ಕೆ ನಾವು
ಸೊ ತುಂಬಾ ಅನ್ನೋ ಆಲ್ಮೋಸ್ಟ್ ಒನ್ ಕಿಲೋಮೀಟ್ರ್ ನಮಗೆ ಡಿಫ್ರೆನ್ಸ್ ಇದೆ ಟಿಕೆಟ್ ಕೌಂಟರಿಗೂ ವಾಟರ್ಫಾಲ್ಸ್ಗೂ. ಸೊ ನಡ್ಕೊಂಡು ಹೋಗಬೇಕು, ಕಂಪ್ಲೀಟ್ ಫಾರೆಸ್ಟೇ ಇದು. ಬಟ್ ತುಂಬ ಚೆನ್ನಾಗಿದೆ ವೆದರ್ ಅಲ್ವಮ್ಮ?
ಹೌದು, ಥರ ಇದು ಭಯ ಆಗೋಯ್ತು ಇವಳು ಆಡೋದು ನೋಡ್ಬಿಟ್ಟು.
ಹಾಂ
ಅವರು ನಾನು ಸುಮ್ಮನೆ ಜೋಗಾಲೆ ಥರ ಆಡಿಸ್ತಾರೆ ಅಂದ್ರೆ ರುಬ್ ಅಂತ ಬಿಟ್ಬಿಟ್ರಾ, ಇವಳು ಕಿರಿಚ್ಬಿಟ್ಟು ನಾನು ಇನ್ ಬದುಕ್ ಬತ್ತ ಬದುಕ್ ಬತ್ತಾಳೋ ಇಲ್ವೋ ಅನ್ಕೊಂಡಿದ್ದೆ.
ಹಾಂ ಹಾಂ ಹಾಂ
ಹಂಗ ಆಗ್ಬಿಟ್ಟು ಗಾಬ್ರಿಗೆ ಹೋಗಿ ಬಂದ್ ತಿನ್ಕೊಂಡು ಕುತ್ಕೊಂಡ್ಬಿಟ್ಟೆ ಕಾರಲ್ಲಿ.
ಅನ್ಕೊಬಿಟ್ಟಿದೆ, ಕೂತ್ಕೊಂಬಿಟ್ರು.
ನೋಡಕ್ಕಾಗ್ದೆ. ಅದು ತುಂಬಾ ಹೈಟ್ ಇದೆ, ಹೈಟಿಂದ ಬಿಡ್ತಾರೆ ಫುಲ್ಲುನು.
ಸಾಕಾಯ್ತು ಅದು. ಹೌದು,
ನಮ್ಗದು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನನ್ಗಂತೂ ಫುಲ್ ಟೆನ್ಷನ್ ಆಗ್ಬಿಟ್ಟೆ.
ಹೋಗೋಣ.
ಅದಕ್ಕೆ ಯಪ್ಪ ಇನ್ನೊಂದ್ಸರಿ ಈ ತರ ಸಾಹಸಕ್ಕೆ ಮಾತ್ರ. ಅವಳಿಗೂ ಗೊತ್ತಿಲ್ಲ, ಅವಳು ಉಯ್ಯಾಲೆ ಆಡಿಸ್ತಾರೆ ಅನ್ಕೊಂಬಿಟ್ಟವಳೆ.
ಕೈ ಹಾಕ್ಬಿಟ್ಟೆ, ಹೊರ್ಟೋಗಿದ್ದು ನಾನುವೇ.
ಅವ್ರು ರುಬ್ ಅಂತ ಬಿಟ್ರು, ಓ ಅಂತ ವಿನಯ್ ವಿನಯ್ ಅಂತ.
ಹೌದು, ವಿನಯ್ ಕೈಗೆ ಫೋನ್ ಕೊಟ್ಬಿಟ್ಟು ನೀವು ವೀಡಿಯೋ ಮಾಡಿ ಅಂತ ನಿಂತಿದ್ದಾನೆ, ಅವ್ನು ಮಾಡಲೇ ಇಲ್ಲ ಕೊನೆಗೆ ಎದುರ್ಕೊಂಡು. ಸೊ ಇದೆಲ್ಲ ಕಾಫಿ ಎಸ್ಟೇಟ್. ಸೊ ಬನ್ನಿ ಈಗ ಹೋಗೋಣ ಫಾಲ್ಸ್ ಹತ್ರ. ಒಂದು ಅರ್ಧ ಕಿಲೋಮೀಟ್ರ್ ನಡೆದಿದ್ದೀವಿ ಅಷ್ಟೇ ಇವಾಗ, ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಇದೆಯಂತೆ. ತುಂಬ ದೂರ ಇದೆ ಆದರೆ ವಾಟರ್ ಫಾಲ್ಸ್.
ಇಷ್ಟು ದೂರ ಅಂತೀರ ಬರ್ತಾನೆ ಇರಲಿಲ್ಲ.
ಬರ್ತಾ ಇರಲಿಲ್ಲ ವಿನಯ್, ಹೇಳ್ತಾ ಇರೋದೇ ಒಳ್ಳೇದಾಯ್ತು ಸುಮ್ಮನೆ.
ಜೈ ಶ್ರೀರಾಮ್, ಜೈ ಗುರುಜಿ, ಜೈ ಗುರುಜಿ, ಜೈ ಗುರುಜಿ, ಜೈ
ಜೈ ಗುರುಜಿ.
ಜೈ ಶ್ರೀರಾಮ್, ಜೈ ಹನುಮಾನ್.
ಗುರುಜಿ, ಜೈ ಹನುಮ.
ಸೊ ಅಲ್ಲಿಂದ ದಿಲೀಪ ನಾಮಸ್ಮರಣೆ ಜೊತೆಗೆ ಫೈನಲಿ ನಾವು ರೀಚ್ ಆದ್ವಿ. ದಿಲೀಪ್ ನೀಟಾಗಿ ಎಲ್ಲ ನಾಮಸ್ಮರಣೆ ಹೇಳ್ಕೊಂಡು ಬಂದ, ಎಲ್ಲ ದೇವ್ರ ಹೆಸರು. ಹಂಗಾಗಿ ಆಯ್ತಲ್ಲ ದಿಲೀಪ್? ಓ ಅಮ್ಮನು
ಹ್ಞೂ.
ಕೊಟ್ಮೇಲೆ ಚೆನ್ನಾಗಿ ಸಿಗೋದಿದೆ.
ಸರಿಗೆ ಮಾಡ್ತಾ ಇದ್ದೀನಾ?
ನೀನು ನಿಂತ್ಕೊ, ನಿಂದೊಂದು ಫೋಟೋ ತೆಗಿಲೇ ಇಲ್ಲ ನಿಂದುವೆ. ಸಖತ್ತಾಗಿದೆ, ಸೂಪರ್ ಆಗಿದೆ. ದಿಲಿ ಇಲ್ಲನಾ? ಸೊ ಫ್ರೆಂಡ್ಸ್, ಫೈನಲಿ ನಾವು ವಾಟರ್ ಫಾಲ್ಸ್ನ ಮುಗಿಸ್ಕೊಂಡು ಬಂದ್ವಿ. ಸೊ ಗೊತ್ತಿದ್ದೀವಿ ಏನಂದರೆ ಇಳಿಯೋ ತುಂಬಾ ಈಸಿ, ಬಟ್ ಬರೋದಿದೆಯಲ್ಲ ತುಂಬಾ ಕಷ್ಟ ಆಗುತ್ತೆ. ಸೊ ತುಂಬ ಅಪ್ಸ್ ಇದೆ. ಅವ್ರು ಹೋಗ್ಬೇಕಾದ್ರೆ ಒಂದೆರಡು ಕಿಲೋಮೀಟ್ರ್ ಅಂತಾರೆ, ಬಟ್ ಅಷ್ಟಿಲ್ಲ, ತುಂಬಾ ಇದೆ. ಸೊ ಒಳ್ಳೆ ಟ್ರಕ್ಕಿಂಗ್ ಆಯಿತು ಅಂತಲೇ ಹೇಳ್ಬೋದು wayanadಲ್ಲಿ ನಂದು ನಮ್ಮ ಅತ್ತೆದು. ಸೊ ವಿನಯ್ ದಿಲೀಪ್ ಕರ್ಕೊಂಡು ಹೋಗಿದ್ದಾರೆ. ನಾವು ಕಾಡು ಮಧ್ಯೆ ಕೂತಿದ್ದೀವಿ, ನಾನು ನಮ್ಮ ಅತ್ತೆ.
ಬಾ ಸುಷ್ಮಿತಾ, ಹೋಗೋಣ. ನಿಧಾ.
ನಾವು ಸೋಚಿಪುರ ವಾಟರ್ಫಾಲ್ಸಿಂದ ಟ್ರಕ್ಕಿಂಗ್ ಬಂದಾದಮೇಲೆ ನಮಗಿಲ್ಲೇ ಸ್ವಲ್ಪ ಏನಾದ್ರು ತಿನ್ನೋಣ ಅಂತ ಹೇಳಿ ಬಂದ್ವಿ. ಸೊ ಇಲ್ಲಿ ನಾನು ಆರೆಂಜ್ ಜ್ಯೂಸ್ ಮತ್ತು ಮ್ಯಾಗಿನ ಆರ್ಡ್ರ್ ಮಾಡಿದ್ದೆ. ನಮ್ಮ ಅತ್ತೆ ಮ್ಯಾಗಿಯನ್ನು ತಿನ್ನಲಿಲ್ಲ, ಜಸ್ಟ್ ಅವ್ರು ಶಾಪಿಂಗ್ ಮಾಡ್ತೀನಿ ಅಂತೆಲ್ಲ ನೋಡ್ತಿದ್ರು. ನಾನು ದಿಲೀಪ್ ಸ್ವಲ್ಪ ಸ್ನ್ಯಾಕ್ಸ್ ಲೈಟಾಗಿ ತಿಂದ್ವಿ. ಮತ್ತು ನಮ್ಮದು ರೆಸಾರ್ಟ್ ಪ್ಲ್ಯಾನ್ ಇತ್ತು ನೆಕ್ಸ್ಟು. ಸೊ ಹಾಗಾಗಿ ರೆಸಾರ್ಟ್ಗೆ ಹೋಗೋಣ, ಅಲ್ಲೇ ಏನಾದ್ರು ನಮ್ಮ ಅತ್ತೆ ಅಲ್ಲೇ ತಿಂತೀನಿ ಅಂದರು. ಸೊ ಹಾಗಾಗಿ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಸೊ ಇಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಮ್ಮ ರೆಸಾರ್ಟಿಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ವಾಟರ್ ಫಾಲ್ಸು. ಸೊ ನಮಗೆ ಬಂದ ತಕ್ಷಣವೇ ಅವರು ಟೀ ಕೊಟ್ಟರು, ಗ್ರೀನ್ ಟೀ. ಸೊ ಇದು ಚೆನ್ನಾಗಿದೆ.
ಸೊ ನಾವು ರೆಸಾರ್ಟಿಗೆ ಬಂದು ಚೆಕ್ ಇನ್ ಆದ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ನಾವು ಯಾವ ರೆಸಾರ್ಟಲ್ಲಿ ಇದ್ವಿ, ಸೊ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ wayanadಲ್ಲಿ ಅಂತ. ಸೊ ನೆಕ್ಸ್ಟ್ ಹಾಗೆ ನಮಗೆ ಸಪೋರ್ಟ್ ಮಾಡ್ತೀರಿ Sushmitha Vinay kannada vlogನ, ಯಾಕಂದರೆ ತುಂಬ ಡಿಲೇ ಆಗ್ತಿದೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದು. ಬಟ್ ಅಟ್ ಎನಿ ಕಾಸ್ಟ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಫ್ರೀ ಸಿಕ್ತಾಗೆಲ್ಲ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡು ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So next wayanad resort tour ಇರುತ್ತೆ. ಸೊ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಸೊ ಮಿಸ್ ಮಾಡದೆ ನೋಡಿ. Thank you all.